ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to Ramya Eshwar Diaries. ಇವತ್ತಿನ ನನ್ನ ಕಿಚನ್ ಅಲ್ಲಿ ಸೋಯಾ ಚಂಕ್ಸ್ ಬಿರಿಯಾನಿ ಮತ್ತು ಕಬಾಬ್ ಮಾಡ್ತಾ ಇದ್ದೀನಿ. ಮಾಡೋದಕ್ಕೆ ಏನೇನು ಐಟಮ್ ತಗೊಂಡಿದ್ದೀನಿ ಅಂತ ನೋಡ್ಕೊಬರೋಣ. ಸೋಯಾ ಚಂಕ್ಸ್ ತಗೊಂಡಿದ್ದೀನಿ. ಈ ಕಪ್ಪಲ್ಲಿ 4 ಕಪ್ ತಗೊಂಡಿದ್ದೀನಿ ನಾನು. ಬಿರಿಯಾನಿ ಮಾಡೋದಕ್ಕೆ ಅಕ್ಕಿ ತಗೊಂಡಿದ್ದೀನಿ, ಸೋನಾ ಮಸೂರಿ ಅಕ್ಕಿ. ಈ ಕಪ್ಪಲ್ಲಿ 2 ಕಪ್ ತಗೊಂಡಿದ್ದೀನಿ ನಾನು ಅಕ್ಕಿನ. 3 ಈರುಳ್ಳಿ ಹಚ್ಚಿಕೊಂಡಿದ್ದೀನಿ, 2 ಟೊಮೊಟೊ ಹಚ್ಚಿಕೊಂಡೈತೆ, 1 ಕಪ್ ಪುದೀನ, ಕೊತ್ತಂಬರಿ, ಸ್ವಲ್ಪ ಕರಿಬೇವು, 4 ಹಸಿಮೆಣಸಿನ್ಕಾಯಿ, 2 ಗೆಡ್ಡೆ ಬೆಳ್ಳುಳ್ಳಿ, ಶುಂಠಿ, 1 ನಿಂಬೆಹಣ್ಣು, ಕುಕ್ಕಿಂಗ್ ಆಯಿಲ್ ತಗೊಂಡಿದ್ದೀನಿ, ಬಿರಿಯಾನಿ ಸ್ಪೈಸಸ್, ಅಡುಗೆ ಅರಿಶಿನ, 1 ಟೀ ಸ್ಪೂನ್ ಧನಿಯಾ ಪುಡಿ, 1 ಟೀ ಸ್ಪೂನ್ ಖಾರ ಪುಡಿ, 1 ಟೀ ಸ್ಪೂನ್ ಬಿರಿಯಾನಿ ಪೌಡರ್, ತುಪ್ಪ, ಅರ್ಧ ಕಪ್ ಅಕ್ಕಿ ಹಿಟ್ಟು, ಅರ್ಧ ಕಪ್ ಕಾರ್ನ್ಫ್ಲೋರ್, ಅರ್ಧ ಕಪ್ ಮೈದಾ ಹಸಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಖಾರ ಪುಡಿ, ಅರ್ಧ ಟೀ ಸ್ಪೂನ್ ಗರಂ ಮಸಾಲ, 1 ಕಪ್ ಮೊಸರು,
ರುಚಿಗೆ ತಕ್ಕಷ್ಟು ಉಪ್ಪು.
ಸೋಯಾ ಚಂಕ್ಸ್ ಬಿರಿಯಾನಿ ಮತ್ತು ಕಬಾಬ್ ಮಾಡೋದಕ್ಕೆ ಏನ್ ಐಟಮ್ ಅಂತ ನೋಡಿದ್ದಾಯ್ತು. ಕುಕಿಂಗ್ ಸ್ಟಾರ್ಟ್ ಮಾಡ್ಕೊಬಿಡೋಣ. ಹಾಗೆ ನನ್ನ ಚಾನಲ್ ಯಾರನ್ನು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೋಯಾ ಚಂಕ್ಸ್ನ ಬಿಸಿಲಲ್ಲಿ ನೆನಾಕ್ತಾ ಇದ್ದೀನಿ ನಾನು. ಬೇಗ ಆಗುತ್ತೆ ಬಿಸಿಲಲ್ಲಿ ನೆನಾಕಿದ್ರೆ. ತಣ್ಣೀರಲ್ಲಾದ್ರೆ ಒಂದು ಅರ್ಧ ಗಂಟೆ, ಮಿನಿಮಮ್ ಅರ್ಧ ಗಂಟೆ ನೆನಾಕ್ಬೇಕಾಗತ್ತೆ. ಬಿಸಿನೀರಾದ್ರೆ ಬೇಗ ನೆನೆಯುತ್ತೆ. 5ರಿಂದ 10 ನಿಮಿಷ ನೆನೀಲಿ. ಇವಾಗ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ, ಪುದೀನ ಇಷ್ಟನ್ನ ರುಬ್ಕೊಂಡ್ಬಂದ್ಬಿಡೋಣ. ಇವಾಗ ನುಣ್ಣಗೆ ಇಷ್ಟು ನೈಸಾಗಿ ನೀವು ರುಬ್ಕೋಬೇಕು. 10 ನಿಮಿಷ ನೆಂದಿದೆ. ಇವಾಗ 3 ಸಲ ತೊಳ್ಕೊಂಬಿಡ್ತೀನಿ ಇದನ್ನ. 3 ಸಲ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಹಿಂಡ್ಕೊಂಬಿಡೋಣ ಕ್ಲೀನಾಗಿ, ನೀರಿಲ್ದಂಗೆನೆ. ನೀರು ಇರಬಾರ್ದು ಮ್ಯಾರಿನೇಟ್ ಮಾಡೋಕ್ಕೆ. ನೀರಿದ್ರೆ ಎಲ್ಲ ನೀರು ನೀರು ಆಗ್ಬಿಡುತ್ತೆ. ಚೆನ್ನಾಗಿ ನೀರು ಹಿಂಡ್ಕೊಂಬಿಡೋಣ. ಬಿರಿಯಾನಿ ಮಾಡೋದಕ್ಕೆ ಫಸ್ಟ್ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕಲ್ವಾ, ಅದಕ್ಕೆ ಮಾಡ್ಕೊತಾ ಇದ್ದೀನಿ.
ನೆನಾಕಿರೋ ಸೋಯಾ ಚಂಕ್ಸ್ನ ಅರ್ಧ ತೊಗೊಂಡಿದ್ದೀನಿ, ಇನ್ನು ಅರ್ಧ ಕಬಾಬ್ ಮಾಡೋದಕ್ಕೆ ತೊಗೊಂಡಿದ್ದೀನಿ ನಾನು. ಅರ್ಧ ಸ್ಪೂನ್ ಅರಿಶಿನ ಪುಡಿ, ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ಬಿರಿಯಾನಿ ಮಸಾಲ, ಮೊಸರು, ಸ್ವಲ್ಪ ಕರಿಬೇವು, ಸ್ವಲ್ಪ ಉಪ್ಪು, ಅರ್ಧ ಹೋಳು ನಿಂಬೆಹಣ್ಣು, ಸ್ವಲ್ಪ ಎಣ್ಣೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಒಂದೊಂದು 10 ನಿಮಿಷ ಮ್ಯಾರಿನೇಟ್ ಆಗಲಿ, ಇದು ಮುಚ್ಚಿಕ್ಬಿಡೋಣ. ಬಿರಿಯಾನಿಗೆ ಮ್ಯಾರಿನೇಟ್ ಮಾಡಿದ್ದಾಯ್ತು. ಇವಾಗ ಕಬಾಬ್ ಮಾಡೋದಕ್ಕೆ ಮ್ಯಾರಿನೇಟ್ ಮಾಡ್ಕೊಬೇಕಲ್ವಾ, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಸೋಯಾ ಚಂಕ್ಸ್ ಹಾಕೊಂಡ್ಬಿಡೋಣ. ಸ್ವಲ್ಪ ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಲ್ಲಿ ಪೌಡರ್, ಗರಂ ಮಸಾಲ, ಅಕ್ಕಿ ಹಿಟ್ಟು 1 ಟೀ ಸ್ಪೂನ್, ಕಾರ್ನ್ಫ್ಲೋರ್ 2 ಟೀ ಸ್ಪೂನ್, ಮೈದಾ ಹಸಿಟ್ಟು 1 ಟೀ ಸ್ಪೂನ್, ಕರಿಬೇವು, ಅರ್ಧ ಹೋಳು ನಿಂಬೆಹಣ್ಣು, ಕಸ್ತೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇಲ್ಲಿ ನಾನು ಯಾವುದೇ ಕಬಾಬ್ ಪೌಡ್ರ್ ಯೂಸ್ ಮಾಡ್ತಾ ಇಲ್ಲ, ಮೊಟ್ಟೆ ಯೂಸ್ ಮಾಡ್ತಾ ಇಲ್ಲ. ಮೊಟ್ಟೆ ಹಾಕ್ದಲೇ ಕಬಾಬ್ ಪೌಡ್ರ್ ಹಾಕ್ದಲೇ ಕಬಾಬ್ ಮಾಡ್ತಾ ಇರೋದು ಸೋಯಾ ಚಕ್ಸಲ್ಲಿ. ನೋಡಿ, ಇವಾಗ ಮಿಕ್ಸ್ ಆಯಿತು. ನಾವು ಮೊಸರು ಹಾಕೊಂಡ್ಬಿಡೋಣ. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗಿ. ಯಾವುದೇ ಮೊಟ್ಟೆ, ಕಬಾಬ್ ಪೌಡ್ರು ಯಾವುದೇ ಹಾಕ್ದಲೇ ಮಾಡ್ತಾ ಇರೋದು. ಮನೇಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅದನ್ನೇ ಹಾಕಿ ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಮಿಕ್ಸಪ್ ಆಯ್ತು. ಇವಾಗ ಇದು ಮ್ಯಾರಿನೇಟ್ ಆಗಲಿ, ಅಷ್ಟರಲ್ಲಿ ನಾವು ಬಿರಿಯಾನಿ ಮಾಡ್ಕೊಂಬಿಡೋಣ. ಫಸ್ಟ್ ಗ್ಯಾಸ್ ಹಚ್ಕೊಂಬಿಡೋಣ. ಒಂದು ಕುಕ್ಕರ್ ಇಕ್ಕೊಂಡು ಕುಕ್ಕರ್ ಕಾಯಿಲಿ ಎಣ್ಣೆ ಹಾಕೊತಾ ಇದ್ದೀನಿ.
ಸ್ವಲ್ಪ ಎಣ್ಣೆ ಕಾದೈತೆ, ಇವಾಗ ತುಪ್ಪ ಹಾಕೊತಾ ಇದ್ದೀನಿ ಅರ್ಧ ಸ್ಪೂನು. ಫ್ಲೇವರ್ ಚೆನ್ನಾಗಿರುತ್ತೆ. ಬಿರಿಯಾನಿ ಸ್ಪೈಸಸ್ ಹಾಕೊತಾ ಇದ್ದೀನಿ. ಪಲಾವ್ ಎಲೆ, ಹೂವು, ಏಲಕ್ಕಿ, ಒಂದು ಚಕ್ಕೆ, ಸ್ವಲ್ಪ ಕಸ್ತೂರಿ ಮೇಥಿ, ಲವಂಗ, ಸ್ವಲ್ಪ ಕರಿಬೇವು, ಈರುಳ್ಳಿ ಹಾಕೊತಾ ಇದ್ದೀನಿ. ಚೆನ್ನಾಗಿ ಬ್ರೌನ್ ಬರೋವರೆಗೂ ಹುರ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ, ಬ್ರೌನಿಶ್ ಬರಬೇಕು. ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ರುಬ್ಬಿಟ್ಕೊಂಡಿದೀವಲ್ಲ ಮಸಾಲಾನ, ಅದನ್ನ ಹಾಕೊಂಡ್ಬಿಡೋಣ. ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ರುಬ್ಬಿಟ್ಕೊಂಡಿದ್ದೀನಲ್ಲ ಜಾರ್ಗೆ, ಅದೇ ಜಾರ್ಗೆ ಸ್ವಲ್ಪ ನೀರು ಹಾಕೊಂಡು ಮಸಾಲೆ ನೀರು ಇಟ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಚೆನ್ನಾಗಿ ಮಸಾಲೆ ಫ್ರೈ ಆಗಿದೆ. ಇವಾಗ ಎಲ್ಲ ಎಣ್ಣೆ ಬಿಟ್ಕೊತಾ ಇದೆ ಸೈಡ್ ಸೈಡಲ್ಲೆಲ್ಲ. ಇವಾಗ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಸೋಯಾ ಚಂಕ್ಸ್ನ, ಅದನ್ನ ಹಾಕೊಂಡ್ಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಸೇಮ್ ಚಿಕನ್ ಟೇಸ್ಟೇ ಕೊಡುತ್ತೆ ಇವೆ ಸೋಯಾ ಚಂಕ್ಸು. ಸ್ವಲ್ಪ ಫ್ರೈ ಆಗಲಿ ಸೋಯಾ ಚಂಕ್ಸ್ ಜೊತೆ ಮಸಾಲೆ. ನಾನು ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ನಾನು ತೊಳೆದಿಟ್ಕೊಂಡಿದ್ದೀನಿ ಅಕ್ಕಿನ. ಚೆನ್ನಾಗಿ ಮಿಕ್ಸಪ್ ಮಾಡಿಬಿಡೋಣ. ನಾನು ಈ ಅಳತೆಲಿ ಅಕ್ಕಿ ತೊಗೊಂಡಿರೋದು 2 ಬಟ್ಲು. ನಾನು ಈ ಅಳತೆಲೆ 3 ಬಟ್ಲು ನೀರು ಹಾಕೊತಾ ಇದ್ದೀನಿ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಡೋಣ. ನೋಡಿ, ನೀರು ಹಾಕೊಂಡಿದ್ದಾಯ್ತಿಲ್ವಾ? ಈಗ ಒಂದ್ಸಲ ಚೆಕ್ ಮಾಡ್ಕೊಂಬಿಡೋಣ ಉಪ್ಪು ಕರೆಕ್ಟಾಗಿದೆಯಾ ಅಂತ. ಏನೇ ಇದ್ರು ಇವಾಗ ಚೆಕ್ ಮಾಡ್ಕೊಂಬಿಟ್ರೆ ಗೊತ್ತಾಗ್ಬಿಡುತ್ತೆ. ನಾನು ಸ್ವಲ್ಪ ಉಪ್ಪು ಹಾಕೊತಾ ಇದ್ದೀನಿ, ಉಪ್ಪು ಕಮ್ಮಿ ಇದೆ ಸ್ವಲ್ಪ. ಇವಾಗ ಕ್ಲೋಸ್ ಮಾಡ್ಕೊಂಬಿಡೋಣ. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. 2 ವಿಜಿಲ್ ಕೂಗಿಸ್ಕೊತಾ ಇದ್ದೀನಿ ನಾನು. 2 ವಿಜಿಲ್ ಕೂಗಿದಾಯ್ತು. ಏರ್ ಔಟ್ ಕೂಡ ಹೋಗಿದೆ. ಈಗ ಓಪನ್ ಮಾಡ್ಕೊತಾ ಇದ್ದೀನಿ. ಆಹಾ, ಬಿರಿಯಾನಿ ಫ್ಲೇವರ್ ಅಂತೂ ಸಕ್ಕದಾಗಿ ಬರ್ತಿದೆ ಮಾತ್ರ. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದಿದ್ದು, ಹೇಗೆ ಬರುತ್ತೋ ಏನೋ ಅಂತ ಗೊತ್ತಿರಲಿಲ್ಲ, ಆದರೆ ಸಕ್ಕದಾಗಿ ಬಂದಿದೆ ಮಾತ್ರ. ರೈಸ್ ನೋಡಿ ಏನು ಉಡುಡಿಯಾಗಿ ಬಂದಿದೆ. ನಾನ್ ವೆಜ್ಗೆ ಟಕ್ಕರ್ ಕೊಡ್ತಿದೆ ಇದು. ತುಂಬ ಸಕ್ಕತ್ತಾಗಿದೆ ಮಾತ್ರ. ಬಂಗಾರ ಬಂಗಾರದಂಗಿದೆ ಅಲ್ವಾ? ಸೋಯಾ ಚಂಕ್ಸ್ ಬಿರಿಯಾನಿ ಆಯಿತು. ಇವಾಗ ಕಬಾಬ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಎಣ್ಣೆ ಹಾಕೊಂಬಿಡೋಣ. ಎಣ್ಣೆ ಕಾದಿದೆ. ಇವಾಗ ಮ್ಯಾರಿನೇಟ್ ಮಾಡಿರೋ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಒಂದೊಂದೇ ಹಾಕೊತಾ ಇದ್ದೀನಿ.
ಇಮಿಡಿಯೇಟಾಗಿ ತಿರುಗಿಸ್ಕೊಬೇಡಿ, ಸ್ವಲ್ಪ ಹೊತ್ತಾಗ್ಲಿ, ಸ್ವಲ್ಪ ಹೊತ್ತಾದ್ಮೇಲೆ ತಿರುಗಿಸ್ಕೊಳ್ಳಿ, ಇಲ್ಲಾಂದ್ರೆ ಎಲ್ಲ ಮಸಾಲೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ಎಣ್ಣೆಗೆ. ನೋಡಿ ಹೇಗೆ ಬಂದಿದೆ.
ಈ ಬಟ್ಟೆಗಳೆಲ್ಲ ಬಿಚ್ಚಾಕೆಲ್ಲ ತಗೊಂಡೋಗಲ್ಲ. ಏನು ಕೆಲಸ ಮಾಡಿದ್ಯಲ್ಲ ನೀನು?
ನಾನಿಲ್ಲಿ ಯಾವುದೇ ಕಲರ್ ಹಾಕಿಲ್ಲ, ನ್ಯಾಚುರಲ್ ಆಗಿ ಮಾಡ್ತಾ ಇರೋದು ಓಮ್ನಿ ಸ್ಟೈಲಲ್ಲೇ. ಅದು ಆರೋಗ್ಯಕ್ಕೂ ಒಳ್ಳೇದಲ್ಲ ಕಲರ್ ಹಾಕಿದ್ರೆ. ಈ ಥರ ಮಾಡ್ಕೊಂಡ್ರೆ ಬಾಯಿಗೂ ರುಚಿ, ಆರೋಗ್ಯಕ್ಕೂ ಒಳ್ಳೇದೇ ಅಲ್ವಾ, ತುಂಬ ಟೇಸ್ಟಿಯಾಗೂ ಇರುತ್ತೆ. ನೋಡಿ ಇವಾಗ ಆಗಿದೆ, ಇವಾಗ ಎತ್ಕೊಂಡ್ಬಿಡೋಣ. ನೋಡಿ ಎಷ್ಟು ಜ್ಯೂಸಿಯಾಗಿ ಬಂದಿದೆ. ನೋಡೋಣ ಸ್ನೇಹಿತರೆ, ಸೋಯಾ ಚಂಕ್ಸ್ ಅಲ್ಲಿ ಬಿರಿಯಾನಿ ಮತ್ತೆ ಕಬಾಬ್ ಹೇಗ್ ಬಂದಿದೆ ಅಂತ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ಮನೇಲಿ ಹೇಗ್ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.